ಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಪರಮಾತ್ಮ ಆ ಕಂಸನ ಸಂಹಾರವನ್ನು ಮಾಡಿದ. ಹೀಗೆ ಆ ಮಹಾದುಷ್ಟನಾದಂತಹ ಆಗಿನ ಕಾಲದ ಎಲ್ಲ ದುಷ್ಟರಿಗೂ ರಾಜನ ಸ್ಥಾನದಲ್ಲಿ ಇದ್ದಂತಹ ಕಂಸನ ಸಂಹಾರ ಆಯಿತು. ಇಂದು ನೂರ ಮೂವತ್ಮೂರನೇ ಶ್ಲೋಕ ಪ್ರಾರಂಭ. ನಿತ್ಯಾತಿ ದುಃಖಂ ಅನಿವೃತ್ತಿ ಸುಖವ್ಯಪೇತಂ ಅಂಧಂ ತಮೋ ನಿಯತಂ ಏತಿ ಹರಾವಭಕ್ತಃ ಭಕ್ತೋಪಿ ಕಂಜಜ ಗಿರೀಶ ಮುಖೇಶು ಸರ್ವ ಧರ್ಮಾರ್ಣವೋಪಿ ನಿಖಿಲಾಗಮ ನಿರ್ಣಯೇನ. ಪದಚ್ಛೇದ. ನಿತ್ಯಾತಿ ದುಃಖಂ ಅನಿವೃತ್ತಿ ಸುಖವ್ಯಪೇತಂ ಅಂಧಂತಮಃ ನಿಯತಂ ಏತಿ ಹರೌ ಅಭಕ್ತಃ ಭಕ್ತಃ ಅಪಿ ಕಂಜಜ ಗಿರೀಶ ಮುಖೇಶು ಸರ್ವಧರ್ಮಾರ್ಣವಃ ಅಪಿ ನಿಖಿಲಾಗಮ ನಿರ್ಣಯೇನ. ಆಚಾರ್ಯರು ಇಲ್ಲಿ ಒಂದು ನಿರ್ಣಯವನ್ನು ಕೊಡ್ತಾ ಇದ್ದಾರೆ, ಯಾರು ಅಂಧನ್ ತಮಸ್ಸಿಗೆ ಹೋಗ್ತಾರೆ ಅಂತ. ಸಾಮಾನ್ಯವಾಗಿ ನಾವು ಇತಿಹಾಸದಲ್ಲಿ ಕಾಣುವಂತೆ ಅನೇಕ ಜನ ಈ ದುಷ್ಟರು, ಈ ಕಂಸ ಆಗಿರಬಹುದು ಅಥವಾ ರಾವಣ ಆಗಿರ್ಬಹುದು, ಹಿರಣ್ಯಕಶಿಪ ಆಗಿರಬಹುದು, ಇವರು ಪರಮಾತ್ಮನ ಏನು ಭಕ್ತಿಯನ್ನು ಮಾಡಲಿಲ್ಲ. ಆದರೆ ಈ ಪರಮಾತ್ಮನ ಭಕ್ತರಾದಂತಹ ಬ್ರಹ್ಮದೇವರಾಗಲಿ, ರುದ್ರದೇವರಾಗಲಿ, ಪಾರ್ವತಿ, ಗಣಪತಿ, ಸ್ಕಂದ ಇವರಲ್ಲೆಲ್ಲ ಅನೇಕ ಭಕ್ತಿಯನ್ನು ಮಾಡಿದ್ದಾರೆ. ಹಿಂದೆ ನಾವು ಕೇಳಿದ್ವಿ, ಈ ಕಂಸನ ಅವನಿಗೆ ಮಾತ್ರ ಅಲ್ಲ, ಅವನ ಇಡೀ ಸೈನ್ಯಕ್ಕೆ ರುದ್ರದೇವರ ವರ ಇತ್ತು ಅಂತ. ಹಿರಣ್ಯಕಶಿಪಿಗೆ ಬ್ರಹ್ಮದೇವರ ವರ ಇತ್ತು, ರಾವಣನಿಗೆ ಇತ್ತು. ಹೀಗೆ ಅವರೆಲ್ಲರೂ ಕೂಡ ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳಲ್ಲಿ ಭಕ್ತಿಯನ್ನು ಮಾಡಿದ್ದಾರೆ. ಬ್ರಹ್ಮಾದಿ ದೇವತೆಗಳ ದೇವತೆಗಳು ಕಡಿಮೆಯವರಲ್ಲ. ಬ್ರಹ್ಮದೇವರು ಸಕಲ ಜೀವರಲ್ಲಿ ಉತ್ತಮವಾದಂತಹ ದೇವತೆ, ಜೀವೋತ್ತಮರು, ದೋಷದ ಸ್ಪರ್ಶವೂ ಇಲ್ಲದೆ ಇರುವಂತಹ ಪರಶುಕ್ಲತ್ರಯರಲ್ಲಿ ಒಬ್ಬರು. ರುದ್ರದೇವರು ಕೂಡ ಸಾಮಾನ್ಯರಲ್ಲ, ಇಡೀ ಜಗತ್ತನ್ನೇ ಸಂಹಾರ ಮಾಡುವಂತಹ ಪ್ರಳಯ ಮೂರ್ತಿ. ಅವರ ಎರಡು ಹೆಸರನ್ನ ಹೇಳಿದರೆ ಸಾಕು, ಎರಡು ಅಕ್ಷರದ ಹೆಸರು, ಯದ್ವ್ಯಕ್ಷರಂ ನಾಮ ಗಿರೇ ರೀತಿ ಮೃಣಾಮ್ ಅಂತ, ಶಿವ ಹರ ಮೃಡ ಭವ ಅಂತ ಕೇವಲ ಅವರು ಎರಡು ಅಕ್ಷರದ ಹೆಸರು ಹೇಳಿದರೆ ಸಾಕು, ಎಲ್ಲ ಪಾಪಗಳು ಕೂಡ ನಿವೃತ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅಂತಹದರಲ್ಲಿ ಈ ರಾವಣ, ಕುಂಭಕರ್ಣ ಅಥವಾ ಈ ಕಂಸ, ದುರ್ಯೋಧನ ಮುಂತಾದಂತ ಎಲ್ಲರೂ, ಜರಾಸಂಧ ಇವರೆಲ್ಲರೂ ಕೂಡ ಬ್ರಹ್ಮದೇವರಲ್ಲಿ ಭಕ್ತಿಯನ್ನು ಮಾಡಿದ್ದಾರೆ, ರುದ್ರದೇವರಲ್ಲಿ ಭಕ್ತಿಯನ್ನು ಮಾಡಿದ್ದಾರೆ, ಪರಮಾತ್ಮ ಭಕ್ತಿ ಮಾಡಿಲ್ಲ ಅಷ್ಟೇ. ಹಾಗಾಗಿ ದೇವೋತ್ತಮರಾದಂತಹ ಬ್ರಹ್ಮರುದ್ರಾದಿಗಳಲ್ಲಿ ಭಕ್ತಿ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಯಾಕೆ ತಮಸ್ಸಾಗ್ಬೇಕು ಅಂತ ಪ್ರಶ್ನೆ ಬಂದ್ರೆ ಅದಕ್ಕೆ ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಕಂಜಜ ಗಿರೀಶ ಮುಖೇಶು ಭಕ್ತಃ ಅಪಿ. ಕಂಜಜ ಅಂತಂದ್ರೆ ಬ್ರಹ್ಮದೇವರು, ಅದೇ ರೀತಿ ಗಿರೀಶ ರುದ್ರದೇವರು. ಬ್ರಹ್ಮರುದ್ರಾದಿ ದೇವತೆಗಳಲ್ಲಿ ಅವನಿಗೆ ಭಕ್ತಿ ಇದ್ದರೂ ಕೂಡ ಅಷ್ಟು ಮಾತ್ರ ಅಲ್ಲ, ಸರ್ವಧರ್ಮ ಅರ್ಣವಹ, ಬರೀ ಯಾವುದೋ ಸಣ್ಣ ಪುಟ್ಟ ಧರ್ಮಾಚರಣೆ ಮಾಡೋದಲ್ಲ, ಸರ್ವಧರ್ಮ ಅರ್ಣವಹ, ಎಲ್ಲ ಧರ್ಮಾಚರಣೆಗಳಿಗೆ ಸಾಗರದಂತೆ ಇರುವಂಥವನು. ಅರ್ಥಾತ್ ಆ ಒಬ್ಬ ವ್ಯಕ್ತಿ ಇರ್ತಾನೆ ಅಂತ ಇಟ್ಕೊಳ್ಳಿ, ಒಬ್ಬ ಯಾನೊಬ್ಬ ಎಕ್ಸ್ ವೈ ಝೆಡ್ ವ್ಯಕ್ತಿ, ಅವನಿಗೆ ಬ್ರಹ್ಮರುದ್ರಾದಿ ದೇವತೆಗಳಲ್ಲಿ ಅಪಾರವಾದಂತಹ ಭಕ್ತಿ ಇದೆ. ಅಷ್ಟು ಮಾತ್ರ ಅಲ್ಲ, ಎಲ್ಲ ಧರ್ಮ ಕಾರ್ಯಗಳನ್ನು ಕೂಡ ನಿರಂತರವಾಗಿ ಮಾಡ್ತಾ ಇರ್ತಾನೆ. ಹೇಗೆ ಅಂತ ಹೇಳಿದ್ರೆ ಧರ್ಮದ ಸಮುದ್ರದಂತೆ ಇದ್ದಾನೆ. ಅಷ್ಟ್ ಅರ್ಥಾತ್ ಅಷ್ಟು ಧರ್ಮ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ. ಬ್ರಹ್ಮಾದಿ ದೇವತೆಗಳಲ್ಲಿ ಭಕ್ತಿ ಇದೆ, ಸಕಲ ಧರ್ಮಗಳಲ್ಲೂ ಸಾಗರದಂತೆ ಇದ್ದಾನೆ. ಇಷ್ಟಿದ್ದರೂ ಕೂಡ ಅವನೇನಾಗಿರ್ತಾನೆ, ಒಂದು ವೇಳೆ ಹರವು ಅಭಕ್ತಃ, ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡದೇ ಹೋದರೆ, ಬ್ರಹ್ಮರುದ್ರಾದಿ ದೇವಾನುದೇವತೆಗಳಲ್ಲಿ ಉತ್ತಮವಾದಂಥ ಭಕ್ತಿಯನ್ನು ಮಾಡಿ ಪರಮಾತ್ಮನಲ್ಲಿ ನಾರಾಯಣನಲ್ಲಿ ಭಕ್ತಿಯನ್ನು ಮಾಡದೆ ಹೋದರೆ ಅವನೇನಾಗ್ತಾನೆ, ಆ ನಿತ್ಯ ಅತಿ ದುಃಖಂ ಅನಿವೃತ್ತಿ ಸುಖವ್ಯಪೇತಂ, ನಿರಂತರವಾಗಿ ದುಃಖದಿಂದ ಕೂಡಿರುವಂತಹ ಮತ್ತು ಅನಿವೃತ್ತಿ ವಾಪಸ್ ಬರಲಿಕ್ಕೆ ಆಗದೇ ಇರುವಂತಹ, ಸುಖವ್ಯಪೇತ ಸುಖದ ಸ್ಪರ್ಶವೂ ಇಲ್ಲದೇ ಇರುವಂತಹ ಅಂಧಂತಮಸ್ಸನ್ನ ಹೊಂದುತ್ತಾನೆ. ಇದನ್ನು ನಾನು ಹೇಳ್ತಾ ಇರೋದಲ್ಲ, ಮತ್ತೆ ಯಾರು ಹೇಳ ಹೇಳೋದು? ನಿಖಿಲ ಆಗಮ ನಿರ್ಣಯನ, ಸಕಲ ಶಾಸ್ತ್ರಗಳು ಕೂಡ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದಾವೆ. ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡದೆ ಉಳಿದ ಎಷ್ಟೇ ಸತ್ಕರ್ಮಗಳನ್ನು ಮಾಡಲಿ, ಯಾವುದೇ ದೇವತೆಗಳಲ್ಲಿ ಭಕ್ತಿಯನ್ನು ಮಾಡಿದರೂ ಕೂಡ ಅಂತಹ ವ್ಯಕ್ತಿಗೆ ಸರ್ವಥಾ ಮೋಕ್ಷ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂಧಂತಮಸ್ಸು ನಿಯಮೇನ ಆಗೇ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಆಚಾರ್ಯರು ಅಂಧಂತಮಸ್ಸಿಗೆ ಹೋಗುವಂತ ವ್ಯಕ್ತಿಗಳ ಒಂದು ವ್ಯಕ್ತಿತ್ವ, ಬ್ರಹ್ಮಾದಿ ದೇವತೆಗಳಲ್ಲಿ ಭಕ್ತಿಯನ್ನು ಮಾಡಿದರೂ ಕೂಡ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡದೇ ಹೋದರೆ ಸರ್ವಥಾ ಮೋಕ್ಷ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಂಧನ್ ತಮಸ್ಸೆ ಆಗುತ್ತೆ. ಇದು ಸಕಲ ಶಾಸ್ತ್ರಗಳ ನಿರ್ಣಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ರಾವಣನನ್ನ ಕೆಲವರು ಅನೇಕ ಮಹಾ ದೊಡ್ಡ ದೈವ ಭಕ್ತ, ಶೈವ ಭಕ್ತ, ರುದ್ರದೇವರನ್ನ ಒಲಿಸಿಕೊಂಡಂತ ವ್ಯಕ್ತಿ ಹಾಗೆ ಹೀಗೆ ಅಂತ ಏನೋ ಮೇಲ್ಗಟ್ಟುತ್ತಾರೆ. ಆದರೆ ಅವನು ರುದ್ರದೇವರಲ್ಲಿ ಭಕ್ತಿಯನ್ನು ಮಾಡಿದ ಖಂಡಿತ, ಆದರೆ ಅದರಲ್ಲಿ ಪ್ರಧಾನವಾಗಿದ್ದದ್ದು ಸ್ವಾರ್ಥ. ಬ್ರಹ್ಮದೇವರಲ್ಲಿ ಕುರಿತು ತಪಸ್ಸನ್ನು ಮಾಡಿದ, ರುದ್ರದೇವರಿಂದ ವರವನ್ನು ಪಡೆದುಕೊಂಡ, ಅಲ್ಲಿದ್ದದ್ದೆಲ್ಲವೂ ಕೂಡ ತಾನು ಅಜೇಯನಾಗಬೇಕು, ಇಡೀ ಜಗತ್ತು ತನ್ನ ಮುಂದೆ ಬಾಗಬೇಕು ಅಂತ ಸ್ವಾರ್ಥ ಇತ್ತು. ಅದಕ್ಕಿಂತ ಹೆಚ್ಚಾಗಿ ಅವನು ಪರಮಾತ್ಮನಲ್ಲಿ ಕಿಂಚಿತ್ತೂ ಭಕ್ತಿಯನ್ನು ಮಾಡಲಿಲ್ಲ. ಹಾಗಾಗಿ ಅವನಿಗೆ ತಮಸ್ಸೆಯೇ ಆಗುತ್ತೆ. ಹೀಗೆ ಯಾರ್ಯಾರು ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡೋದಿಲ್ಲವೋ ಅವರಿಗೆ ತಮಸ್ಸು ನಿಯಮೇನ ಆಗೇ ಆಗುತ್ತೆ ಎಂಬುದಾಗಿ ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಆಚಾರ್ಯರು ತಂತ್ರಸಾರ ಸಂಗ್ರಹ ಅಂತ ಆಚಾರ್ಯರು ರಚನೆ ಮಾಡಿಕೊಟ್ಟಿರುವಂತಹ ಒಂದು ಗ್ರಂಥ, ಅದರಲ್ಲೂ ಕೂಡ ಹೇಳ್ತಾರೆ, ಆ ಭಕ್ತಿಂ ಕೃತ್ವ ಅನ್ಯದೇವೇಶು ಬ್ರಹ್ಮರುದ್ರಾದಿಕೇಶ್ವಪಿ ಸರ್ವೋತ್ಕರ್ಷಂ ಅವಿಜ್ಞಾಯ ವಿಷ್ಣೋಹೋ ಯಾತಿ ತಮೋ ಧ್ರುವ ಧ್ರುವಂ ಅಂತ. ಬ್ರಹ್ಮರುದ್ರಾದಿ ದೇವತೆಗಳಲ್ಲಿ ಉತ್ತಮ ಭಕ್ತಿಯನ್ನು ಮಾಡಿದರೂ ಕೂಡ ಪರಮಾತ್ಮ ಸರ್ವೋತ್ತಮ, ಪರಮಾತ್ಮ ಉತ್ಕೃಷ್ಟನಾದಂತಹ ದೇವತೆ, ಅವನಿಗಿಂತ ಸಮಾನರಾದವರು ಯಾರೂ ಕೂಡ ಇಲ್ಲ, ಉತ್ತಮರಾದವರು ಯಾರೂ ಕೂಡ ಇಲ್ಲ ಅಂತ ಅವನ ಉತ್ಕೃಷ್ಟತೆಯ ಬಗ್ಗೆ ಜ್ಞಾನ ಬರದೇ ಹೋದರೆ, ಪರಮಾತ್ಮನಲ್ಲಿ ಭಕ್ತಿಯನ್ನು ಬರದೇ ಹೋದರೆ ಅವನೇನಾಗ್ತಾನೆ? ವಿಷ್ಣೋಹೋ ಯಾತಿ ತಮಃ ಧ್ರುವಂ, ನಿಶ್ಚಯವಾಗಿಯೂ ಕೂಡ ಅಂಧತಮಸ್ಸಿಗೆ ಹೋಗೇ ಹೋಗ್ತಾನೆ. ನಯಜ್ಞ ನಚ ತೀರ್ಥಾನಿ ನೋಪವಾಸ ವ್ರತಾನಿ ಚ ದೈವತಾನಿ ಚ ಸರ್ವಾಣಿ ತ್ರಾತುಂ ತಂ ಶಕ್ನುಯಿ ಕ್ವಚಿತ್ ಅಂತ. ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡದೇ ಇರುವಂತಹ ವ್ಯಕ್ತಿಯನ್ನ ಯಾರ್ಯಾರು ಕಾಪಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮನಾಗಲಿ ರುದ್ರನಾಗಲಿ ಯಾರು ಕೂಡ ಕಾಪಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಅವನು ಎಂತಹ ದೊಡ್ಡ ದೊಡ್ಡ ಯಜ್ಞ ಯಾಗಾದಿಗಳನ್ನು ಮಾಡಿದರೂ ಕೂಡ ಆ ಯಜ್ಞ ಯಾಗಾದಿಗಳು ಅವನನ್ನ ಕಾಪಾಡೋದಿಲ್ಲ. ನ ತೀರ್ಥಾನಿ ನೋಪವಾಸ ವ್ರತಾನಿ ನ ದೈವತಾನಿ, ಅವರು ಮಾಡಿದಂತಹ ಯಾವ ಸತ್ಕರ್ಮಗಳು, ಹಿಂದೆ ಹೇಳಿದಂತೆ ಅವನು ಧರ್ಮ ಅರ್ಣವ, ಧರ್ಮ ಆಚರಣೆ ಮಾಡ್ಲಿಕ್ಕೆ ದೊಡ್ಡ ಸಮುದ್ರದಂತೆ ಇದ್ದರೂ ಕೂಡ ಅವನು ಮಾಡಿದಂತಹ ಯಾವ ಧರ್ಮಾಚರಣೆಯು ಅವನ ರಕ್ಷಣೆ ಮಾಡೋದಿಲ್ಲ. ಪ್ರಧಾನವಾಗಿ ಬೇಕಾದದ್ದು ಪರಮಾತ್ಮನ ಸರ್ವೋತ್ತಮತ್ವ ಜ್ಞಾನ, ಆ ಮೂಲಕ ಅವನ ಅನುಗ್ರಹ. ಇದು ಸರ್ವಶಾಸ್ತ್ರಗಳ ನಿರ್ಣಯ ಎಂಬುದಾಗಿ ಆಚಾರ್ಯರು ಒಂದು ಮುಖ್ಯವಾದಂತಹ ನಿರ್ಣಯವನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಕಂಸ ರುದ್ರದೇವರಲ್ಲಿ ಭಕ್ತಿ ಮಾಡಿದ್ದ, ಆದರೆ ಪರಮಾತ್ಮನಲ್ಲಿ ದ್ವೇಷ ಮಾಡಿದ್ದ, ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಿರ್ಲಿಲ್ಲ. ಹಾಗಾಗಿ ಅವನು ಅಂಧಂತಮಸ್ಸಿಗೆ ಹೋಗ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಯೋ ವೇತ್ತಿ ನಿಶ್ಚಿತಮತಿ ಹರಿಮಬ್ಜಜೇಶ ಪೂರ್ವಾಖಿಲಸ್ಯ ಜಗತಃ ಸಕಲೇಪಿ ಕಾಲೇ ಸೃಷ್ಟಿ ಸ್ಥಿತಿ ಪ್ರಲಯ ಮೋಕ್ಷದಮಾತ್ಮತಂತ್ರಂ ಲಕ್ಷ್ಮ್ಯಾ ಅಪೀಶಮತಿ ಭಕ್ತಿಯುತಃ ಸಮುಚ್ಚೇತ್. ಪದಚ್ಛೇದ. ಯಹ ವೇತ್ತಿ ನಿಶ್ಚಿತಮತಿಃ ಹರಿಂ ಅಬ್ಜಜೇಶ ಪೂರ್ವಾಖಿಲಸ್ಯ ಜಗತಃ ಸಕಲೆ ಅಪಿ ಕಾಲೇ ಸೃಷ್ಟಿಸ್ಥಿತಿ ಪ್ರಲಯ ಮೋಕ್ಷದಂ ಆತ್ಮತಂತ್ರಂ ಲಕ್ಷ್ಮ್ಯಾಃ ಅಪಿ ಈಶಂ ಅತಿಭಕ್ತಿಯುತಃ ಸಹ ಮುಚ್ಚೇತ್. ಹಾಗಾದ್ರೆ ಹಿಂದೆ ಹೇಳಿದ್ರು ಯಾರಿಗೆ ಅಂಧತಮಸ್ಸಾಗುತ್ತೆ ಅಂತ, ಈಗ ಯಾರಿಗೆ ಮೋಕ್ಷ ಆಗುತ್ತೆ ಅಂತ ಆಚಾರ್ಯರು ನಿರ್ಣಯವನ್ನು ಮಾಡ್ತಾ ಇದ್ದಾರೆ. ಪರಮಾತ್ಮನನ್ನು ತಿಳ್ಕೊಳ್ಬೇಕು. ಯಾವ ರೀತಿಯಾಗಿ ತಿಳಿದುಕೊಳ್ಬೇಕು ಅಂತ ಹೇಳಿದ್ರೆ, ಅಬ್ಜಜೇಶ ಪೂರ್ವಾಖಿಲಸ್ಯ ಜಗತಃ ಸಕಲೇಪಿ ಕಾಲೆ, ಬ್ರಹ್ಮರುದ್ರಾದಿ ದೇವತೆಗಳಿಂದ ಒಳಗೊಂಡಂತಹ ಅಖಿಲಸ್ಯ ಜಗತಃ ಇಡೀ ಜಗತ್ತಿಗೆ ಸಕಲೇಪಿ ಕಾಲೆ ಎಲ್ಲ ಕಾಲದಲ್ಲಿಯೂ, ಅಂದ್ರೆ ಹಿಂದೆ ಇವತ್ತು ಮುಂದೆ ಭೂತ ಭವಿಷ್ಯತ್ ವರ್ತಮಾನ ಕಾಲಗಳಲ್ಲಿ ಎಲ್ಲ ಕಾಲಗಳಲ್ಲಿಯೂ ಕೂಡ ಸೃಷ್ಟಿ ಸ್ಥಿತಿ ಪ್ರಲಯ ಮೋಕ್ಷದಂ, ಸೃಷ್ಟಿಯನ್ನು ಮಾಡುವವನು, ಇಡೀ ಜಗತ್ತಿನ ಇಡೀ ಬ್ರಹ್ಮಾಂಡದ ಸೃಷ್ಟಿ ಮಾಡುವವನು ಅವನೇ, ಸ್ಥಿತಿಯನ್ನ ರಕ್ಷಣೆಯನ್ನ ಮಾಡುವವನು ಅವನೇ, ಕೊನೆಗೆ ನಾಶವನ್ನು ಮಾಡುವವನು ಅವನೇ, ಉತ್ತಮರಾದಂತಹ ಜೀವಿಗಳಿಗೆ ಮೋಕ್ಷದ ಮೋಕ್ಷ ಕೊಡುವಂಥವನು ಅವನೇ ಪರಮಾತ್ಮ. ಹೀಗೆ ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳಿಂದ ಒಳಗೊಂಡಂತಹ ಇಡೀ ಬ್ರಹ್ಮಾಂಡವನ್ನ ಎಲ್ಲ ಕಾಲದಲ್ಲಿಯೂ ಸೃಷ್ಟಿ ಸ್ಥಿತಿ ಸಂಹಾರ ಮತ್ತು ಮೋಕ್ಷವನ್ನು ಮಾಡುವವನು ಅವನೇ. ಅಂತಹ ಪರಮಾತ್ಮ ಲಕ್ಷ್ಮ್ಯಾಹ ಅಪಿ ಈಶಂ, ಲಕ್ಷ್ಮೀದೇವಿಗೂ ಒಡೆಯನಾಗಿದ್ದಾನೆ, ಗಂಡನಾಗಿದ್ದಾನೆ, ಆತ್ಮತಂತ್ರ ಸ್ವತಂತ್ರನಾಗಿದ್ದಾನೆ ಎಂಬುದಾಗಿ ಯಾರು ಪರಮಾತ್ಮನನ್ನ ತಿಳಿತಾರೋ, ಅಷ್ಟು ಮಾತ್ರ ಅಲ್ಲ, ಅತಿಭಕ್ತಿಯುತಃ, ಅತ್ಯಂತವಾದಂಥ ಭಕ್ತಿ ಇರಬೇಕು ಅಂತ ಹಿಂದೆ ನಾವು ಮೂರನೇ ಅಧ್ಯಾಯದಲ್ಲಿ ನೋಡಿದ್ವಿ. ಪರಮಾತ್ಮನಲ್ಲಿ ಭಕ್ತಿ ಯಾವ ರೀತಿ ಇರಬೇಕು ಅಂತ ಕೇಳಿದಾಗ ಆಚಾರ್ಯರು ಹೇಳ್ತಾರೆ, ಮಹಾತ್ಮ ಜ್ಞಾನಪೂರ್ವಸ್ತು ಸುದೃಢ ಸರ್ವತಃ ಅಧಿಕ. ಭಕ್ತಿ ಯಾವತ್ತೂ ಬಂದು ಹೋಗುವಂತ ಭಕ್ತಿ ಆಗಿರಬಾರದು, ಮತ್ತೇನಾಗಿರ್ಬೇಕು? ದೃಢವಾದಂತ ಭಕ್ತಿ ಇರಬೇಕು, ಅದರಿಂದಲೇ ಮೋಕ್ಷ ಅಂತ ಹೇಳಿದ್ರು ಹಿಂದೆ ಮೂರನೇ ಅಧ್ಯಾಯದಲ್ಲಿ. ಅದನ್ನೇ ಹೇಳ್ತಾ ಇದ್ದಾರೆ ಈಗ. ಅತಿಭಕ್ತಿಯುತಃ, ಸುಮ್ಮನೆ ಏನೋ ಅಲ್ಪ ಸ್ವಲ್ಪ ಭಕ್ತಿ ಅಥವಾ ದೇವಸ್ಥಾನಕ್ಕೆ ಹೋದಾಗ ಭಕ್ತಿ, ಪೂಜೆ ಮಾಡೋಕಾದ್ರೆ ಭಕ್ತಿ, ಆ ಭಕ್ತಿ ಮೋಕ್ಷಕ್ಕೆ ಕಾರಣ ಆಗೋದಿಲ್ಲ. ಮತ್ತೇನಾಗಿರ್ಬೇಕು? ಅತಿಭಕ್ತಿಯುತಃ, ಉಳಿದ ಎಲ್ಲ ದೇವಾನುದೇವತೆಗಳಿಗೆ ಮಾಡುವಂತ ಭಕ್ತಿಗಿಂತ ಅತ್ಯಂತ ಹೆಚ್ಚಿನ ಭಕ್ತಿಯನ್ನ ಪರಮಾತ್ಮನಲ್ಲಿ ಮಾಡಬೇಕು. ಅಂತಹ ವ್ಯಕ್ತಿ ಏನಾಗ್ತಾನೆ? ಸಹ ಮುಚ್ಚೇತ, ಅವನು ಮೋಕ್ಷಕ್ಕೆ ಹೋಗ್ತಾನೆ. ಹೀಗೆ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡದೇ ಇರುವಂತಹ ವ್ಯಕ್ತಿ ಬೇರೆ ದೇವತೆಗಳಲ್ಲಿ ಎಷ್ಟು ಭಕ್ತಿಯನ್ನು ಮಾಡಿದರೂ ಕೂಡ, ಏನೇನು ಧರ್ಮ ಕಾರ್ಯಗಳನ್ನು ಮಾಡಿದರೂ ಕೂಡ ಅವನು ಉದ್ಧಾರ ಆಗೋದಿಲ್ಲ, ಅವನು ಅಂಧಂತಮಸ್ಸಿಗೆ ಹೋಗ್ತಾನೆ. ಎಲ್ಲ ದೇವತೆಗಳನ್ನು ಎಲ್ಲರನ್ನೂ ಸೃಷ್ಟಿ ಮಾಡುವಂಥವನು, ರಕ್ಷಣೆ ಮಾಡುವಂಥವನು, ನಾಶ ಮಾಡುವಂಥವನು, ಕೊನೆಗೆ ಮೋಕ್ಷವನ್ನು ಕೊಡುವಂಥವನು ಪರಮಾತ್ಮ ಎಂಬುದಾಗಿ ತಿಳಿದುಕೊಂಡು, ಅವನೇ ಲಕ್ಷ್ಮೀಪತಿ, ಅವನೇ ಎಲ್ಲರಿಗೂ ಒಡೆಯ, ಅವನೇ ಎಲ್ಲರಿಗೂ ಸ್ವಾಮಿ ಅಂತ ತಿಳಿದುಕೊಂಡು ಅವನಲ್ಲಿ ಹೆಚ್ಚಿನ ಭಕ್ತಿಯನ್ನ ಯಾರು ಮಾಡ್ತಾರೋ ಅವರು ಮೋಕ್ಷಕ್ಕೆ ಹೋಗ್ತಾರೆ ಅಂತ. ಯಾರು ಅಂಧತಮಸ್ಸಿಗೆ ಹೋಗ್ತಾರೆ, ಯಾರು ಮೋಕ್ಷಕ್ಕೆ ಹೋಗ್ತಾರೆ ಎನ್ನುವಂತಹ ವಿಭಾಗವನ್ನ ಆಚಾರ್ಯರು ನಮಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದೆ ತಸ್ಮಾತ್ ಅನಂತ ಗುಣಪೂರ್ಣಂ ಅಮುಂ ರಮೇಶಂ ನಿಶ್ಚಿತ್ಯ ದೋಷರಹಿತಂ ಪರಯೈವ ಭಕ್ತ್ಯ ವಿಜ್ಞಾಯ ದೈವತಗಣಾಂಶ್ಚ ವಿಜ್ಞಾಯ ವಿಜ್ಞಾಯ ದೈವತಗಣಾಂಶ್ಚ ಯಥಾ ಕ್ರಮೇಣ ಭಕ್ತಾಃ ಹರೇರಿತಿ ಸದೈವ ಭಜೇತ ಧೀರಃ.
ಪದಚ್ಛೇದ. ತಸ್ಮಾತ್ ಅನಂತ ಗುಣಪೂರ್ಣಂ ಅಮುಂ ರಮೇಶಂ ನಿಶ್ಚಿತ್ಯ ದೋಷರಹಿತಂ ಪರಯಾ ಏವ ಭಕ್ತ್ಯ ವಿಜ್ಞಾಯ ದೈವತಗಣಾಂ ಚ ಯಥಾಕ್ರಮೇಣ ಭಕ್ತಾಃ ಹರೇಃ ಇತಿ ಸದಾ ಏವ ಭಜೇತ ಧೀರಃ. ಹಾಗಾದರೆ ಬ್ರಹ್ಮರುದ್ರಾದಿ ದೇವತೆಗಳಲ್ಲಿ ಭಕ್ತಿಯನ್ನು ಮಾಡಿದರೆ ಮೋಕ್ಷ ಸಿಗೋದಿಲ್ಲ, ಹಾಗಾಗಿ ಅವರಲ್ಲಿ ಭಕ್ತಿನೇ ಮಾಡಬಾರ್ದ ಅಂತ ಕೇಳಿದ್ರೆ ಅವಶ್ಯವಾಗಿ ಅವರಲ್ಲಿ ಭಕ್ತಿಯನ್ನು ಮಾಡಲೇಬೇಕು ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಯಾರು ಪರಮಾತ್ಮನನ್ನು ನಿರಂತರವಾಗಿ ಸ್ತೋತ್ರ ಮಾಡ್ತಾನೋ ಅಂತಹ ವ್ಯಕ್ತಿ ಅನಂತ ಗುಣಪೂರ್ಣಂ ಅಮುಂ ರಮೇಶಂ, ಪರಮಾತ್ಮನನ್ನ ಅನಂತ ಗುಣ ಪರಿಪೂರ್ಣನಾದಂಥವನು ಎಂಬುದಾಗಿ ತಿಳಿಯಬೇಕು. ಅಷ್ಟು ಮಾತ್ರ ಅಲ್ಲ, ದೋಷರಹಿತಂ, ದೋಷರಹಿತನಾದಂಥವನು, ಪರಮಾತ್ಮನಲ್ಲಿ ಕಿಂಚಿತ್ತೂ ದೋಷ ಇಲ್ಲ, ಗುಣಗಳು ಅನಂತ ಇದ್ದಾವೆ. ಹೀಗೆ ಅನಂತ ಗುಣ ಪರಿಪೂರ್ಣ ಮತ್ತು ದೋಷರಹಿತ ಎಂಬುದಾಗಿ ರಮೇಶ ಲಕ್ಷ್ಮಿಯ ಪತಿಯಾದಂತಹ ಪರಮಾತ್ಮನನ್ನ ಪರಯೈವ ಭಕ್ತಿಯ, ಸಾಮಾನ್ಯ ಭಕ್ತಿಯಲ್ಲ, ಅತ್ಯಂತ ಶ್ರೇಷ್ಠವಾದಂತಹ ಭಕ್ತಿಯಿಂದಾಗಿ ನಾವು ಪರಮಾತ್ಮನನ್ನ ಆ ರೀತಿಯಾಗಿ ತಿಳಿದುಕೊಂಡು ಅವನನ್ನ ಸ್ತೋತ್ರ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ದೈವತಗಣಾನ್, ಪರಮಾತ್ಮನ ಪರಿವಾರರಾದಂತಹ ಉಳಿದ ದೇವತೆಗಳು, ಲಕ್ಷ್ಮಿ, ಬ್ರಹ್ಮ, ವಾಯು, ಸರಸ್ವತಿ, ಭಾರತೀಯರು, ಗರುಡ ರುದ್ರಾದಿಗಳು, ಎಲ್ಲ ದೇವಾನುದೇವತೆಗಳ ಒಂದು ಒಂದು ಗುಂಪನ್ನು ಕೂಡ ಯಥಾಕ್ರಮೇಣ ತಾರತಮ್ಯ ಕ್ರಮಕ್ಕೆ ಅನುಗುಣವಾಗಿ ನಾವು ಏನ್ ಮಾಡಬೇಕು? ಹರೇಹೇ ಭಕ್ತಾಹ ಇತಿ ಸದೈವ ಭಜೇತ ಧೀರಃ, ಪರಮಾತ್ಮನ ಭಕ್ತರು ಎಂಬುದಾಗಿ ತಿಳಿದುಕೊಂಡು ಅವರನ್ನ ಅವಶ್ಯವಾಗಿ ಭಜನೆ ಮಾಡಲೇಬೇಕು, ಪೂಜನೆ ಪೂಜೆ ಮಾಡಲೇಬೇಕು. ಯಾರು? ಧೀರಃ, ಧೀರನು ಪೂಜೆ ಮಾಡಬೇಕು ಅಂತ. ಧೀರ ಶಬ್ದಕ್ಕೆ ಸಾಮಾನ್ಯವಾಗಿ ನಾವು ಏನಂತ ಅರ್ಥ ಅನ್ಕೊಳ್ತೇವೆ ಅಂತ ಹೇಳಿದ್ರೆ, ಧೀರ ಅಂದ್ರೆ ಒಳ್ಳೆ ಪರಾಕ್ರಮಿ, ಧೀರರು ಅಂತ ಅರ್ಥ ಮಾಡ್ಕೊಳ್ತೇವೆ. ಆದ್ರೆ ಆ ಉಪನಿಷತ್ನಲ್ಲಿ ಧೀರ ಶಬ್ದಕ್ಕೆ ವ್ಯಾಖ್ಯಾನವನ್ನು ಮಾಡ್ತಾರೆ. ಧೀರರು ಅಂತಂದ್ರೆ ಧಿಯ ರಮಂತೆ ಇತಿ ಧೀರಾಹ ಅಂತ. ಧೀ ಅಂತ ಹೇಳಿದ್ರೆ ಬುದ್ಧಿ, ಜ್ಞಾನ. ನಾವೆಲ್ಲ ಆ ಸುಖವನ್ನು ಅನುಭವಿಸ್ತೇವೆ. ಸುಖವನ್ನು ಯಾವ್ದ್ರಿಂದ ಅನುಭವಿಸ್ತೇವೆ? ಯಾವುದೋ ಹೊರಗಡೆಯ ಲೌಕಿಕವಾದಂತಹ ಪದಾರ್ಥಗಳಿಂದಾಗಿ ಸುಖವನ್ನು ಅನುಭವಿಸ್ತೇವೆ. ಆದರೆ ನಿಜವಾದಂತಹ ಜ್ಞಾನಿಗಳು ಯಾರು ಅಂತ ಹೇಳಿದ್ರೆ, ಯಾರು ಧೀಯಿಂದ, ಧೀ ಅಂತ ಹೇಳಿದ್ರೆ ಹಿಂದೆ ಹೇಳಿದ್ರೆ ಜ್ಞಾನ, ಜ್ಞಾನದಿಂದಾಗಿ ಯಾರು ಸುಖವನ್ನು ಅನುಭವಿಸ್ತಾರೋ, ಧಿಯ ರಮಂತೆ, ರಮಂತೆ ಅಂತ ಹೇಳಿದ್ರೆ ಸುಖ. ಯಾರು ಜ್ಞಾನದಿಂದಾಗಿ ಸುಖವನ್ನು ಅನುಭವಿಸ್ತಾರೋ ಅವರು ಧೀರರು ಎಂಬುದಾಗಿ ಉಪನಿಷತ್ನಲ್ಲಿ ಹೇಳ್ತಾರೆ. ಹಾಗೆ ನಿಜವಾಗಿಯೂ ಈ ರೀತಿಯಾಗಿ ಯಾರು ತಿಳಿದುಕೊಳ್ತಾನೋ ಪರಮಾತ್ಮ ಸರ್ವೋತ್ತಮ, ಉಳಿದ ಎಲ್ಲ ದೇವಾನುದೇವತೆಗಳು ಕೂಡ ಪರಮಾತ್ಮನ ಸೇವಕರು, ಪರಮಾತ್ಮನ ಭಕ್ತರು, ತಾರತಮ್ಯಕ್ಕನುಗುಣವಾಗಿ ಅವರಲ್ಲಿಯೂ ಭಕ್ತಿಯನ್ನು ಮಾಡಬೇಕು ಅಂತ ತಿಳಿದುಕೊಳ್ತಾನೋ ಅವನು ನಿಜವಾದಂತಹ ಧೀರ. ಅರ್ಥಾತ್ ಅವನಿಗೆ ಜ್ಞಾನದಿಂದಾಗಿ ಆನಂದ ಆಗುತ್ತೆ ಅಂತ. ಹೊರಗಿನ ಲೌಕಿಕ ಪದಾರ್ಥಗಳಿಂದಾಗಿ ಆನಂದ ಪ್ರತಿಯೊಬ್ಬರಿಗೂ ಆಗುತ್ತೆ, ಆದರೆ ನಿಜವಾದಂತಹ ಜ್ಞಾನಿಯಾದಂಥವನು ಆ ಜ್ಞಾನದಿಂದಾಗಿ ಆನಂದವನ್ನು ಅನುಭವಿಸ್ತಾನೆ. ಅದು ಅತ್ಯಂತ ಶ್ರೇಷ್ಠ ಜ್ಞಾನಿಯ ಲಕ್ಷಣ ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ ಆಚಾರ್ಯರು ಈ ರೀತಿಯಾದಂತಹ ವ್ಯಕ್ತಿ ಪರಮಾತ್ಮನನ್ನ ಚೆನ್ನಾಗಿ ತಿಳಿದುಕೊಂಡು ಅವಶ್ಯವಾಗಿ ಬ್ರಹ್ಮಾದಿ ದೇವತೆಗಳಲ್ಲಿಯೂ ಭಕ್ತಿಯನ್ನ ಮಾಡಲೇಬೇಕು. ಯಸ್ಯ ದೇವೇ ಪರಾಭಕ್ತಿ ಯಥಾದೇವೇ ತಥಾಹರವು ಅಂತ ಪರಮಾತ್ಮನಲ್ಲಿ ಯಾವ ರೀತಿಯಾಗಿ ಭಕ್ತಿಯನ್ನು ಮಾಡ್ತೇವೋ ಅದೇ ರೀತಿಯಾಗಿ ನಮ್ಮ ಗುರುಗಳಲ್ಲಿ, ಅವರ ಗುರುಗಳಲ್ಲಿ, ನಮಗೆಲ್ಲರಿಗೂ ಮೂಲ ಗುರುಗಳಾದಂತಹ ವಾಯುದೇವರು, ಬ್ರಹ್ಮದೇವರಲ್ಲಿ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಭಕ್ತಿಯನ್ನು ಮಾಡಲೇಬೇಕು. ಆ ಭಕ್ತಿಯು ಕೂಡ ನಮ್ಮ ಉದ್ಧಾರಕ್ಕೆ ಕಾರಣ ಆಗುತ್ತೆ. ಆದರೆ ಪರಮಾತ್ಮನನ್ನು ಬಿಟ್ಟು ಉಳಿದವರಲ್ಲಿ ಭಕ್ತಿಯನ್ನು ಮಾಡಿದರೆ ಅದು ನಮ್ಮ ಉದ್ಧಾರಕ್ಕೆ ಕಾರಣ ಆಗೋದಿಲ್ಲ. ಪರಮಾತ್ಮನಲ್ಲಿ ಪರಯಾ ಭಕ್ತಿಯ ಶ್ರೇಷ್ಠವಾದಂಥ ಭಕ್ತಿಯನ್ನ ಪರಮಾತ್ಮನಲ್ಲಿ ಮಾಡಬೇಕು. ಉಳಿದವರಲ್ಲಿ ಯಥಾಕ್ರಮೇಣ ಅವರವರ ಯೋಗ್ಯತೆಗೆ ಅನುಗುಣವಾಗಿ, ತಾರತಮ್ಯ ಕ್ರಮಕ್ಕೆ ಅನುಗುಣವಾಗಿ ಭಕ್ತಿಯನ್ನು ಮಾಡಬೇಕು. ಈ ರೀತಿಯಾಗಿ ಮಾಡಿದಾಗ ನಮ್ಮ ಉದ್ಧಾರ ಆಗೇ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ನಿಹತ್ಯ ಕಂಸ ಮೋಜಸ ವಿಧಾತೃ ಶಂಭುಪೂರ್ವಕೈಃ ಸ್ತುತಃ ಪ್ರಸೂನ ವರ್ಷಿಭಿಃ ಮುಮೋದ ಕೇಶವೋಧಿಕಂ. ಪದಚ್ಛೇದ. ನಿಹತ್ಯ ಕಂಸಂ ಓಜಸ ವಿಧಾತೃ ಶಂಭುಪೂರ್ವಕೈಃ ಸ್ತುತಃ ಪ್ರಸೂನ ವರ್ಷಿಭಿಃ ಮುಮೋದ ಕೇಶವಃ ಅಧಿಕಂ. ಈ ರೀತಿಯಾಗಿ ಪರಮಾತ್ಮ ಕಂಸನನ್ನ ಓಜಸ ನಿಹತ್ಯ ಬಲಾತ್ಕಾರದಿಂದಾಗಿ ಅವನನ್ನ ಕೆಳಗಡೆ ಎಳೆದು ತನ್ನ ಸಾಮರ್ಥ್ಯದಿಂದಾಗಿ ಅವನನ್ನು ಸಂಹಾರ ಮಾಡಿದ. ಕೊಂದಾಗ ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳಿಗೂ ಕೂಡ ಭಾರಿ ಆನಂದ ಆಯಿತು. ಆ ಎಲ್ಲ ದೇವಾನುದೇವತೆಗಳು ಕೂಡ ಪ್ರಸೂನ ವರ್ಷಿಭಿಹಿ, ಪ್ರಸೂನ ಅಂತ ಹೇಳಿದ್ರೆ ಹೂವು, ಪರಮಾತ್ಮನ ಮೇಲೆ ಪುಷ್ಪವೃಷ್ಟಿಯನ್ನ ಮಾಡ್ತಾ ಇದ್ದಾರೆ. ಪುಷ್ಪವೃಷ್ಟಿಯನ್ನು ಮಾಡಿ ವಿಶೇಷವಾಗಿ ಪರಮಾತ್ಮನ ಸ್ತೋತ್ರವನ್ನು ಮಾಡಿದರು. ಪರಮಾತ್ಮನು ಕೂಡ ವಿಶೇಷವಾಗಿ ತಾನು ಆನಂದಗೊಂಡ ಅಂತ. ಪರಮಾತ್ಮ ಆನಂದಗೊಳ್ಳೋದು ಅಥವಾ ಖುಷಿ ಪಡೋದು ಅಂತ ಅರ್ಥ ಏನು? ನಮಗೆಲ್ಲರಿಗೂ ಖುಷಿ ಇರೋದಿಲ್ಲ, ಏನೋ ಒಂದು ಸಂದರ್ಭದಲ್ಲಿ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಆದ್ರೆ ಪರಮಾತ್ಮ ನಿತ್ಯ ಆನಂದ ಸ್ವರೂಪಿ ಅಲ್ವಾ ಅಲ್ಲ ಅಲ್ ಅಲ್ವಾ? ಹಾಗಾಗಿ ಪರಮಾತ್ಮ ಸಂತೋಷಗೊಂಡ ಅಂದ್ರೆ ಅದಕ್ಕೆ ಅರ್ಥ ಏನು ಅಂತಂದ್ರೆ ಅದಕ್ಕೆ ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ.
ಸದೈವ ಮೋದರೂಪಿಣಃ ಮುದೋಕ್ತಿರಸ್ಯ ಲೌಕಿಕೀ ಯಥೋದಯೋ ರವೇರ್ಭವೇತ್ ಸದೋದಿತಸ್ಯ ಲೋಕತಃ. ಪದಚ್ಛೇದ. ಸದಾ ಏವ ಮೋದರೂಪಿಣಃ ಮುದೋಕ್ತಿಃ ಅಸ್ಯ ಲೌಕಿಕಿ ಯಥಾ ಉದಯಃ ರವೇಃ ಭವೇತ್ ಸದಾ ಉದಿತಸ್ಯ ಲೋಕತಃ. ಪರಮಾತ್ಮ ಅವನಿಗೆ ಖುಷಿಯಾಯಿತು ಅಂತ ಹೇಳೋದು ಕೇವಲ ಲೌಕಿಕಿ, ಲೋಕದ ದೃಷ್ಟಿಯಿಂದ ಸಂತೋಷ ಆಯಿತು ಅಂತ ಹೇಳ್ತೇವೆ ಅಷ್ಟೇ. ಆದರೆ ಪರಮಾತ್ಮ ವಾಸ್ತವಿಕವಾಗಿ ಸದೈವ ಮೋದ ರೂಪಿಣಃ, ಯಾವಾಗಲೂ ಕೂಡ ಆನಂದ ಸ್ವರೂಪಿಯಾಗಿಯೇ ಇರ್ತಾನೆ. ಹಾಗಿದ್ದರೂ ಕೂಡ ಅವನಿಗೆ ಮುದೋಕ್ತಿ, ಮುದ ಆಯಿತು, ಸಂತೋಷ ಆಯಿತು ಅಂತ ಹೇಳೋದು ಕೇವಲ ಲೌಕಿಕದ ಹಿನ್ನೆಲೆಯಲ್ಲಿ. ಹೇಗೆ ಅಂತ ಹೇಳಿದ್ರೆ, ಸದೋದಿತಸ್ಯ ರವೇಹೆ ಯಥಾ ಉದಯ, ಸೂರ್ಯ ಮುಳುಗೋದು ಅಂತ ಇಲ್ಲ, ಸೂರ್ಯ ಯಾವಾಗಲೂ ಕೂಡ ಉದಯಿಸಿಕೊಂಡೇ ಇರ್ತಾನೆ. ಹಾಗಿದ್ದರೂ ಕೂಡ ನಾವೇ ಮಾಡ್ತೇವೆ, ಲೋಕದ ದೃಷ್ಟಿಯಲ್ಲಿ ಸೂರ್ಯ ಮುಳುಗಿದ, ಸೂರ್ಯ ಹುಟ್ಟಿದ ಅಂತ ಹೇಳ್ತೇವೆ. ಹಾಗೆ ಪರಮಾತ್ಮನು ಕೂಡ ಯಾವಾಗಲೂ ಆನಂದ ಸ್ವರೂಪಿಯಾಗಿ ಇರ್ತಾನೆ. ಲೋಕದ ದೃಷ್ಟಿಯಲ್ಲಿ ಪರಮಾತ್ಮನ ಆನಂದ ನಮಗೆ ತೋರಿತು, ಹಾಗಾಗಿ ಪರಮಾತ್ಮ ಸಂತೋಷಗೊಂಡ ಅಂತ ಹೇಳ್ತೇವೆ. ಹಾಗಾಗಿ ಪರಮಾತ್ಮನಿಗೆ ಇವಾಗ ಆನಂದ ಆಯಿತು, ಮುಂದೆ ಆನಂದ ಇರ್ಲಿಲ್ಲ ಅಥವಾ ಹಿಂದೆ ಇರ್ಲಿಲ್ಲ ಅಂತ ಸರ್ವಥಾ ಇಲ್ಲ. ಪರಮಾತ್ಮ ಯಾವಾಗಲೂ ಕೂಡ ಆನಂದ ಸ್ವರೂಪಿಯಾಗಿಯೇ ಇರ್ತಾನೆ. ಅನಂತ ಚಿತ್ಸುಖಾರ್ಣವಃ ಸದೋದಿತೈಕ ರೂಪಕಃ ಸಮಸ್ತ ದೋಷವರ್ಜಿತಃ ಹರಿರ್ಗುಣಾತ್ಮಕಃ ಸದಾ. ಇತಿ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ವಿರಚಿತೆ ಶ್ರೀಮನ್ ಮಹಾಭಾರತ ತಾತ್ಪರ್ಯನಿರ್ಣಯೇ ಕಂಸವಧೋ ನಾಮ ತ್ರಯೋದಶೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ಪದಚ್ಛೇದ. ಅನಂತ ಚಿತ್ಸುಖಾರ್ಣವಃ ಸದೋದಿತೈಕ ರೂಪಕಃ ಸಮಸ್ತ ದೋಷವರ್ಜಿತಃ ಹರಿಃ ಗುಣಾತ್ಮಕಃ ಸದಾ. ಹೀಗೆ ಪರಮಾತ್ಮ ಯಾವಾಗಲೂ ಕೂಡ ಆನಂದ ಸ್ವರೂಪಿಯಾಗಿರುವಂಥವನು, ಅನಂತ ಚಿತ್ ಸುಖಾರ್ಣವಃ, ಯಾವಾಗಲೂ ಕೂಡ ಜ್ಞಾನ ಮತ್ತು ಆನಂದದ ಸಮುದ್ರದಂತೆ ಇರುವಂಥವನು ಪರಮಾತ್ಮ. ಸದೋದಿತೈಕ ರೂಪಕಃ, ಪರಮಾತ್ಮನ ಸ್ವರೂಪ ಅದು ಉತ್ತಮವಾದಂತಹ ಸ್ವರೂಪ. ಇದು ಯಾವಾಗಲೂ ಕೂಡ ಏನಾಗಿರುತ್ತೆ, ಸದಾ ಉದಿತ ಅರ್ಥಾತ್ ಯಾವಾಗಲೂ ಪರಮಾತ್ಮನ ಸ್ವರೂಪ ಹೇಗೆ ಸೂರ್ಯ ಉದಯಿಸಿಕೊಂಡೇ ಇರ್ತಾನೋ ಹಾಗೆ ಪರಮಾತ್ಮನ ಸ್ವರೂಪವು ಕೂಡ ಉದಯಿಸಿಕೊಂಡೇ ಇರುತ್ತೆ. ನಮ್ಮ ನಮಗೆ ಕಾಣುವ ಕಣ್ಣಿಲ್ಲ, ನಮಗೆ ಕಾಣಿಸುವುದಿಲ್ಲ ಅಷ್ಟೇ. ಆದರೆ ಪರಮಾತ್ಮನ ಸ್ವರೂಪ ಯಾವಾಗಲೂ ಕೂಡ ಪೂರ್ಣವಾಗಿಯೇ ಇರುತ್ತೆ. ಸಮಸ್ತ ದೋಷ ವರ್ಜಿತ, ಪರಮಾತ್ಮನಿಗೆ ಯಾವುದೇ ರೀತಿಯಂತಹ ದೋಷಗಳು ಕೂಡ ಇಲ್ಲ. ಇಂತಹ ಪರಮಾತ್ಮ ಗುಣಾತ್ಮಕ ಸದಾ ಹರಿಹಿ, ಯಾವಾಗಲೂ ಕೂಡ ಗುಣಸ್ವರೂಪಿಯಾಗಿ ಇರ್ತಾನೆ ಎಂಬುದಾಗಿ ಕಂಸನ ವಧೆಯನ್ನು ತಿಳಿಸುವಂತಹ ಈ ಒಂದು ಹದಿಮೂರನೇ ಅಧ್ಯಾಯವನ್ನ ಆಚಾರ್ಯರು ಇಲ್ಲಿಗೆ ಮುಗಿಸ್ತಾ ಇದ್ದಾರೆ. ಮುಂದೆ ಹದಿನಾಲ್ಕನೇ ಅಧ್ಯಾಯ ಪ್ರಾರಂಭ ಆಗುತ್ತೆ. ಈ ಸಂದರ್ಭದಲ್ಲಿ ಪರಮಾತ್ಮ ತನಗೆ ಜನ್ಮ ಕೊಟ್ಟಂತಹ ಆ ದೇವಕಿ ವಸುದೇವರನ್ನ ತಾನು ಬಂಧನದಿಂದಾಗಿ ಬಿಡುಗಡೆಗೊಳಿಸ್ತಾನೆ. ಅದಾದ ಮೇಲೆ ಕಂಸನ ತಂದೆಯಾದಂತಹ ಉಗ್ರಸೇನನಿಗೆ ಆ ರಾಜ್ಯದ ಪಟ್ಟವನ್ನು ಕಟ್ಟಿ ಮುಂದೆ ಪಾಂಡವರು ವಾಪಸ್ ಹಸ್ತಿನಾವತಿ ಎಲ್ಲ ಬರ್ತಾರೆ. ಆ ವಿಚಾರವನ್ನು ಕೂಡ ತಿಳಿಸ್ತಾರೆ. ಆ ಹದಿನಾಲ್ಕನೇ ಅಧ್ಯಾಯದ ಚಿಂತನೆಯನ್ನ ಮತ್ತೆ ನಾಳೆಯ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳುತ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯ ನಮಸ್ಕಾರ.